ಎಲ್ಲ ಸಾಹಿತ್ಯಾಭಿಮಾನಿಗಳಿಗೆ ನಿಮ್ಮ ಚುಟುಕು ಸಾಹಿತಿ ಕಿರಣ್ ಕುಮಾರ್ ಬಿ ಮಾಡುವಂಥ ನಮಸ್ಕಾರಗಳು. ನೀವೆಲ್ಲರೂ ಸಹ ಮೊದಲನೇ ಬಾರಿಗೆ ನನ್ನ ಚಾನಲನ್ನು ವೀಕ್ಷಣೆ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಾಹಿತ್ಯದ ಅಭಿರುಚಿಯನ್ನು ಎಲ್ರಿಗೂ ಸಹ ಪಸರಿಸ್ತೀರಿ ಅಂತ ಹೇಳಿ ನಾನು ಭಾವಿಸ್ತಾ, ಕೆಲವೊಂದು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ, ಅದರಲ್ಲೂ ಚುಟುಕು ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ವಿಷಯಗಳನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತಾ ಇದ್ದೇನೆ. ಆದ್ಮೇಲೆ ಕನ್ನಡ ಸಾಹಿತ್ಯದ ಪರಂಪರೆ ಬಹಳ ಪ್ರಾಚೀನವಾಗಿರುವಂಥದ್ದು ಮತ್ತು ಉತ್ಕೃಷ್ಟವಾಗಿರುವಂಥದ್ದು. ಹಳಗನ್ನಡ ಆಗಿರ್ಬೋದು, ನಡುಗನ್ನಡ ಆಗಿರ್ಬೋದು, ಮತ್ತು ಹೊಸಗನ್ನಡ ಆಗಿರ್ಬೋದು, ಈ ಪ್ರಕಾರಗಳಲ್ಲಿ ಸಾಹಿತ್ಯದಲ್ಲಿ ತನ್ನದೇ ಆದಂಥ ಛಾಪನ್ನು ಮೂಡಿಸಿರುವಂಥ ಹಲವಾರು ಜನ ಕವಿಗಳಿಗೆ ಮತ್ತು ಲೇಖಕರಿಗೆ ಕನ್ನಡ ಸಾಹಿತ್ಯದಲ್ಲಿ ಬರ ಇಲ್ಲ ಅಂತಲೇ ಹೇಳ್ಬೋದು. ಹಾಗೆ ಅತ್ಯಂತ ವೈವಿಧ್ಯತೆಯಿಂದ ಕೂಡಿದಂತಹ ಒಂದು ಸಾಹಿತ್ಯದ ಪ್ರಕಾರ ನಮ್ಮ ಚುಟುಕು ಸಾಹಿತ್ಯದ ಪ್ರಕಾರ. ಇಲ್ಲಿ ಪ್ರಾಚೀನ ಕಾಲದಿಂದಲೂ ಹೇಗೆ ನಾವು ಜನಪದ ಗೀತೆಗಳಿಗೆ ಹೆಚ್ಚು ಮಹತ್ವವನ್ನು ಕೊಡ್ತಾ ಬಂದಿದ್ದೇವೆ. ಈಗ ಉದಾಹರಣೆಗೆ ಜನರ ಬಾಯಿಂದ ಬಾಯಿಗೆ ಇದು ಹೆಚ್ಚು ಜನಪ್ರಿಯತೆಯನ್ನು ಗಳಿಸ್ಕೊಳ್ತಾ ಬಂತು. ಹಾಗೆ ಜನರ ಹೃದಯ ಸ್ಪರ್ಶಿ ಸಾಹಿತ್ಯ ಯಾವುದಾದರೂ ಇದೆ ಕನ್ನಡ ಸಾಹಿತ್ಯದಲ್ಲಿ ಅಂದರೆ ಅದು ಚುಟುಕ ಸಾಹಿತ್ಯ ಮಾತ್ರ. ಇತ್ತೀಚಿನ ಕಾಲಘಟ್ಟದಲ್ಲಿ ಯಾವಾಗಲೂ ಸಹ ಮೊಬೈಲ್ನಲ್ಲೇ ತಲ್ಲೀನರಾಗಿರುವಂಥ ಯುವ ಸಮೂಹ ಆಗಿರ್ಬೋದು ಅಥವಾ ಜನಸಮೂಹ ಆಗಿರ್ಬೋದು, ಇವರನ್ನು ಸಾಹಿತ್ಯದ ಅಭಿರುಚಿ ಕಡೆ ಎಳ್ಕೊಂಡು ಬರ್ತಕ್ಕಂಥದ್ದು ಸಾಕಷ್ಟು ಶ್ರಮ ಹಿಡಿಯುವಂಥ ಕೆಲಸ ಅಥವಾ ಕಷ್ಟ ಸಾಧ್ಯ ಅಂತಲೇ ಹೇಳ್ಬೋದು. ಏಕೆ ಅಂತಂದರೆ ಇವತ್ತಿನ ನೋಡಿ ಉದಾಹರಣೆಗೆ ಹೇಳಬೇಕಂತ ಅಂದರೆ, ಇಂದಿನ ಜನ ಜನಗಳು ಕ್ರಿಕೆಟ್ನಲ್ಲಿ ಬಂದಾಗ ಟೆಸ್ಟ್ ಮ್ಯಾಚನ್ನು ಜಾಸ್ತಿ ವೀಕ್ಷಣೆಯನ್ನು ಮಾಡೋದಿಲ್ಲ, ಟ್ವೆಂಟಿ ಟ್ವೆಂಟಿ ಮ್ಯಾಚನ್ನು ಹೆಚ್ಚು ವೀಕ್ಷಣೆ ಮಾಡ್ತಾರೆ. ಕಾರಣ ಇಷ್ಟೇ, ಅವರಿಗೆ ತಮ್ಮ ಜೀವನದಲ್ಲಿ ಸಮಯನೇ ಇರೋದಿಲ್ಲ, ಹಲವಾರು ಅವರ ಬ್ಯುಸಿ ಶೆಡ್ಯೂಲ್ನಲ್ಲಿ ಸಮಯ ಸಿಗೋದಿಲ್ಲ. ಹಾಗಾಗಿ ಈ ಕಾರಣಕ್ಕಾಗಿಯೇ ಚುಟುಕು ಸಾಹಿತ್ಯ ಸಾಹಿತ್ಯದ ಪ್ರಕಾರಗಳಲ್ಲಿ ಸಾಕಷ್ಟು ಜನರ ಮನಸ್ಸನ್ನು ಸೂರೆಗೊಂಡಿದೆ. ಜೊತೆಗೆ ಅವರ ಜೀವನ ಅನುಭವ ಆಗಿರ್ಬೋದು, ಹಾಸ್ಯಭರಿತವಾಗಿರ್ತಕ್ಕಂಥ ಚುಟುಕುಗಳು ಜನರನ್ನು ಹೆಚ್ಚು ಹೆಚ್ಚು ಆಕರ್ಷಣೆಯನ್ನು ಪಡಿತಾ ಇದೆ ಅಂತ ಅಂದರೆ ಹೆಮ್ಮೆ ಪಡುವಂಥ ವಿಷಯ. ಹಾಗಾಗಿ ಸಮಾಜದ ತಪ್ಪುಗಳನ್ನಾಗಿರ್ಬೋದು, ಕುಟುಂಬದ ತಪ್ಪುಗಳನ್ನಾಗಿರ್ಬೋದು ತಿದ್ದುವಂಥ ಕೆಲಸವನ್ನು ಸಾಕಷ್ಟು ಚುಟುಕುಗಳ ಮೂಲಕ ಬರೆದಿಡುವಂಥ ಪ್ರಯತ್ನ ಚುಟುಕು ಸಾಹಿತ್ಯದಲ್ಲಿ ಇವತ್ತು ಮೂಡಿ ಬರ್ತಾ ಇದೆ. ಹೀಗೊಂದು ಪ್ರಯತ್ನವನ್ನು ನಾನು ನನ್ನದೇ ಆದಂತಹ ಒಂದು ಕೃತಿ ಚುಟುಕಾಮೃತ ಎನ್ನುವಂತಹ ಈ ಒಂದು ಕೃತಿಯಲ್ಲಿ ಜೀವನದ ಹಾಸ್ಯ, ಮೌಲ್ಯ, ತತ್ವ ಮತ್ತು ಆದರ್ಶಗಳನ್ನು ಒಳಗೊಂಡಂಥ, ಆಧ್ಯಾತ್ಮಿಕ ವಿಷಯಗಳನ್ನು ಒಳಗೊಂಡಂತಹ ಸಾಕಷ್ಟು ವಿಷಯಗಳನ್ನು ಚುಟುಕಾಮೃತ ಎನ್ನುವ ಕೃತಿಯ ಮೂಲಕ ತೆರೆದಿಡುವಂಥ ಪ್ರಯತ್ನವನ್ನು ಮಾಡಿದ್ದೇನೆ. ಓದುಗರು ಈ ಒಂದು ಚುಟುಕಾಮೃತ ಕೃತಿಯನ್ನು ತಾವು ಅರ್ಪಿಸಿಕೊಂಡು ಸಾಹಿತ್ಯದ ಅಭಿರುಚಿಯನ್ನು ಬೆಳೆಸ್ಕೊಳ್ಳೋದ್ರ ಮೂಲಕ, ಜೊತೆಗೆ ಸಾ ಚುಟುಕು ಸಾಹಿತ್ಯದ ಕೃಷಿಯನ್ನು ಅಭಿವೃದ್ಧಿಯನ್ನು ಪಥದತ್ತ ಕೊಂಡೊಯ್ಯುವುದರ ಮೂಲಕ ಹೆಚ್ಚು ಹೆಚ್ಚು ಪ್ರೋತ್ಸಾಹವನ್ನು ನೀಡ್ತೀರಾ ಎನ್ನುವಂಥ ಅಭಿಲಾಷೆಯನ್ನು ಇಟ್ಕೊಳ್ಳೋದ್ರ ಮೂಲಕ ತಮಗೆ ಈ ಕೃತಿಯನ್ನು ಅರ್ಪಿಸ್ತಾ ಇದ್ದೇನೆ. ದಯವಿಟ್ಟು ಸಹ ಎಲ್ಲ ಓದಿ ತಮ್ಮ ಅಭಿಪ್ರಾಯವನ್ನು ತಿಳಿಸಿ ಮತ್ತು ಲೈಕ್, ಕಾಮೆಂಟ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲನ್ನು ವೀಕ್ಷಣೆ ಮಾಡ್ತಾ ಇರಿ. ಸಾಕಷ್ಟು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತಹ ಒಂದು ವಿಷಯಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡು ಸಾಹಿತ್ಯದ ಒಂದು ಪ್ರಕಾರವನ್ನು ಉಣಬಡಿಸಲಿಕ್ಕೆ ತಯಾರಾಗಿದ್ದೇನೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ.